ನೀನಾದಿನ ನೀನೊಲಿದ ಈ ಕ್ಷಣ ನಿನ್ನಿಂದಲೇ ಹೊಸದೇನೋ ತಲ್ಲಣ.
Download ShareChat.
ಶಿವನ ಪ್ರೇಯಸಿ ಸತಿ ಅಗ್ನಿ ಪ್ರವೇಶಿಸಿ ಮರಣಿಸಿದ ದಿನದಿಂದ ಅದೆಷ್ಟೋ ಯುಗಗಳ ನಂತರ ಸತಿಯ ಪ್ರತಿರೂಪ ಪಾರ್ವತಿಯ ಜನನವಾಗಿ ಶಿವಪಾರ್ವತಿಯರ ವಿವಾಹದ ನಂತರ ಪಾರ್ವತಿ ಶಿವನನ್ನ ಕೇಳ್ತಾರೆ, ನೀನು ನನಗಾಗಿ ತುಂಬಾ ಕಾಯ್ತಾ ಇದ್ದೆ ಅಲ್ವಾ ಅಂತ. ಅದಕ್ಕೆ ಶಿವ ತನ್ನ ತಲೆಯನ್ನ ಬಗ್ಗಿಸಿ ಹೇಳ್ತಾರೆ, ಹೌದು, ನಿನಗಾಗಿ ತುಂಬಾ ಕಾಯ್ತಾ ಇದ್ದೆ ಅಂತ. ಆಗ ಪಾರ್ವತಿ ನಗುತ್ತಾ ಹೇಳ್ತಾರೆ, ನೀನು ನನಗಾಗಿ ಕಾಯ್ತಾ ಇದ್ದೆ ಅಂದಮೇಲೆ ನಾನು ನಿನಗಾಗಿ ಬರ್ದೇ ಇರ್ತೀನಾ ಅಂತ. ಪ್ರೀತಿ ಎಂಬ ಭಾವನೆ ಪರಿಶುದ್ಧವಾಗಿದ್ದರೆ ವಿಧಿ ಕೂಡ ಯುದ್ಧ ಮಾಡುತ್ತೆ ನಿಮ್ಮ ಪ್ರೀತಿಗೋಸ್ಕರ.
Download ShareChat.
ಕೇಳುಗರೆ, ಒಂದು ಹೆಣ್ಣಾದವಳು ಒಂದು ಗಂಡಸಿನ ಜೊತೆ ವರ್ಷಗಳ ಸಂಬಂಧ ಇರುತ್ತೆ. ಅದನ್ನ ಕಡ್ಕೊಂಡ್ಬಿಡ್ತಾಳೆ ಅಂತಾದ್ರೆ ಅದರ ಹಿಂದೆ ಒಂದು ಬಲವಾದ ಕಾರಣ ಇರುತ್ತೆ. ಇಂಥ ಸನ್ನಿವೇಶಗಳಲ್ಲಿ ಆ ಗಂಡಸಿಗೆ ಅವನ ಮನಸ್ಸಿಗೆ ಮೊದಲಿಗೆ ಬರೋದು ಇವಳಿಗೆ ನನಗಿಂತ ಯಾರೋ ಇನ್ನೊಬ್ಬ ಸಿಕ್ಬಿಟ್ಟ ಅಂತ, ಅಥವಾ ಇಷ್ಟು ವರ್ಷ ಜೊತೆಗಿದ್ಬಿಟ್ಟು ಅದು ಹೇಗ್ ತಾನೆ ಮನ್ಸು ಬಂತು ಇವಳಿಗೆ ನನ್ನ ಬಿಟ್ಟು ಹೋಗೋಕೆ ಅಂತ ಹೇಳ್ಕೊತಾನೆ. ಎಷ್ಟು ಜನ ಗಂಡಸರು ಯೋಚನೆ ಮಾಡದಿರೋ ಒಂದು ವಿಷಯ ಇದೆ ಕಣ್ರಿ. ಒಂದು ಹೆಣ್ಣಾದವಳು ಎಷ್ಟೋ ರಾತ್ರಿಗಳು, ಲೆಕ್ಕಕ್ಕೆ ಸಿಗದ ರಾತ್ರಿಗಳು ಅವಳು ಎಲ್ಲೂ ನಾನು ಯಾರಿಗೂ ಪ್ರಯೋಜನ ಇಲ್ಲ ಅಂತ ಅನ್ಕೊಂಡು ಈತ ಮಾಡುವ ಅಪಮಾನಗಳನ್ನೆಲ್ಲ ಸಹಿಸಿಕೊಂಡು ಒಂದು ಒಡೆದ ಹೃದಯದೊಂದಿಗೆ ಅವಳು ಆ ದಿಮ್ಮಲ್ಲಿ ಮಲಗಿ ಕಣ್ಣೀರು ಬಿಡ್ತಾಳಲ್ಲ, ಅದು ನೋಡಕ್ಕಾಗಲ್ಲ ಕಣ್ರಿ. ಅವಳು ಅವನನ್ನ ಎಷ್ಟೋ ಬದಲಾವಣೆ ಮಾಡಬೇಕು ಅಂತ ಪ್ರಯತ್ನ ಮಾಡಿರ್ತಾಳೆ. ಅವನ ಸುಳ್ಳು ಭರವಸೆಗಳಿರುತ್ತಲ್ಲ, ಆಣೆ ಪ್ರಮಾಣಗಳು ಮಾಡಿರ್ತಾನೆ. ಅದನ್ನೆಲ್ಲ ಸಹಿಸಿಕೊಂಡು ಯಾವತ್ತೋ ಒಂದಿನ ಅವನು ಸರಿ ಹೋಗ್ತಾನೆ ಅಂತ ಅನ್ಕೊಂಡೆ ಅವಳ ಜೀವನ ಸಾಗಿಸ್ತಾ ಇರ್ತಾಳೆ. ಅವನು ಬದಲಾಗದೆ ಇದ್ದಾಗ ಮಾತ್ರ ಈ ರೀತಿಯ ಒಂದು ನಿರ್ಧಾರಕ್ಕೆ ಬರಬೇಕಾಗಿರೋ ಅನಿವಾರ್ಯತೆ ಆ ಹೆಣ್ಣು ಮಗಳಿಗೆ ಬರುತ್ತೆ. ಇಡೀ ಪ್ರಪಂಚವೇ ಅವನಿಗೆ ಅಗೇನ್ಸ್ಟ್ ಆಗಿ ನಿಂತು ಆ ಹುಡುಗಿಗೆ ಇವನ್ ಸರಿ ಇಲ್ಲ ಅಂತ ಹೇಳ್ದಾಗ್ಲೂ ಇವನ್ನ
Download ShareChat.
ಪ್ರೀತಿ ಅಂದ್ರೆ ಕೈ ಕೈ ಹಿಡ್ಕೊಂಡು ಜೊತೆಗೆ ನಡೆಯೋದಲ್ಲ, ಪಕ್ಕದಲ್ಲಿ ಕುತ್ಕೊಂಡು ಫೋಟೋ ತಕ್ಕೊಂಡು ಸ್ಟೇಟಸ್ ಹಾಕೋದಲ್ಲ, ಗಂಟೆಗಟ್ಟಲೆ ಫೋನಲ್ಲಿ ಮಾತಾಡ್ಕೊಂಡು ನಮ್ ತರ ಪ್ರೀತಿ ಈ ಜಗತ್ತಲ್ಲಿ ಯಾರ್ದು ಇಲ್ಲ ಅಂತ ಹೇಳಿ ತೋರ್ಸ್ಕೊಳ್ಳೋದಲ್ಲ, ರಾತ್ರಿಡೀ ಆನ್ಲೈನಲ್ಲಿ ಇದ್ಕೊಂಡು ಮೆಸೇಜ್ ಮಾಡೋದಲ್ಲ, ಬೈಕ್ ರೈಡ್ ಹೋಗಿ ಶೋಕಿ ಮಾಡೋದಲ್ಲ.
ಎಂಟು ವರ್ಷದ ಲವ್ವು, ಐದು ವರ್ಷದ ಲವ್ವು ಅಂತ ಹೇಳಿ ಜನರ ಹತ್ರ ತೋರಿಸ್ಕೊಳ್ಳೋದಲ್ಲ. ಪ್ರೀತಿ ಮಾಡ್ತಿದ್ದಾರೆ ಅಂತ ಹೇಳಿ ಸಲಿಗೆಗೆ ಕೆಟ್ಟ ದೃಷ್ಟಿಲಿ ನೋಡೋದಲ್ಲ ಪ್ರೀತಿ ಅಂದ್ರೆ. ಪ್ರೀತಿ ಅಂದ್ರೆ ಎಷ್ಟು ವರ್ಷ ಲವ್ ಮಾಡಿದೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಅರ್ಥ ಮಾಡ್ಕೊಂಡಿದೀವಿ ಅನ್ನೋದು ಮುಖ್ಯ. ಅವರಿಗೆ ತಪ್ಪು ದಾರಿಯಲ್ಲಿ ಹೋಗದೆ ಇರೋ ಹಂಗೆ ಅವ್ರಿಗೆ ಗೈಡ್ ಮಾಡೋದು ಮುಖ್ಯ. ಅವ್ರ ಕಣ್ಣಲ್ಲಿ ಕಣ್ಣೀರ್ ಬರ್ದೇ ಇರೋ ಹಾಗೆ ನೋಡ್ಕೊಳ್ಳೋದು ಮುಖ್ಯ. ಅವ್ರಿಗೆ ಏನೇ ಕಷ್ಟ ಬಂದ್ರು, ತೊಂದರೆ ಆದ್ರೂ ಜೊತೆಗೆ ನಿಲ್ತೀನಿ ಅಂತ ಹೇಳಿ ಧೈರ್ಯ ತುಂಬೋದು ಮುಖ್ಯ.
Download ShareChat.
ನಾವು ಹೋಗೋ ದಾರಿ ಎಲ್ಲ ಕಲ್ಲು ಮುಳ್ಳು, ಹೂವು ಹಾಸೋರು ಯಾರು ನೀ ಹೇಳು, ಲೋಕನೇ.
Download ShareChat. Download ShareChat.
ದೇವ್ರು ಹೇಗಂದ್ರೆ ಯಾರ ಹತ್ರ ಏನಿರೋದಿಲ್ವೋ ಅದನ್ ಕೊಡಕ್ ಪ್ಲಾನ್ ಮಾಡ್ತಾನೆ. ಜೀವನದಲ್ಲಿ ನೆಮ್ಮದಿಯಾಗಿರೋನ್ಗೆ ತಲೆ ತಿನ್ನೋ ಹೆಂಡತಿ ಕೊಡ್ತಾನೆ. ಜೀವನದಲ್ಲಿ ನೊಂದು ಬೆಂದು ನೋವು ಅನುಭವಿಸ್ತಿರೋನ್ಗೆ ನೆಮ್ಮದಿ ಕೊಡೋ ಪುಣ್ಯಕೋಟಿ ಅಂತ ಹೆಂಡತಿ ಕೊಡ್ತಾನೆ. ಯಾರು ಪೂರ್ತಿಯಾಗಿ ಹಾಳಾಗೋಗಿರ್ತಾರೋ ಅವ್ರಿಗೆ ಸರಿ ಮಾಡೋ ಹೆಂಡತಿ ಕೊಡ್ತಾರೆ. ಪ್ರೀತಿ ಕೊರತೆ ಇರೋರ್ಗೆ ಪ್ರೀತಿ ಮಾಡೋ ಹೆಂಡತಿ ಕೊಡ್ತಾನೆ. ಒಟ್ಟಾರೆ ಹೇಳ್ಬೇಕು ಅಂದ್ರೆ ಹೆಂಡತಿ ಆದವಳು ಗಂಡನ ಏಳು ಬೀಳಿಗೆ ಸೋಲು ಗೆಲುವಿಗೆ ಅವನಷ್ಟೇ ಕಾರಣ ಆಗಿರ್ತಾಳೆ. ಅವನ ಜೀವನದಲ್ಲಿ ಅವಳ ಪಾತ್ರ ಅಷ್ಟು ದೊಡ್ಡದು.
Download ShareChat.
ಇಲ್ಲಿ ಅವರು ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಿದ್ದಾರೆ. ಪಾಪ ಅವ್ರಿಗೆ ಮರ್ತೋಗಿದೆ ಅನ್ಸುತ್ತೆ, <laughs> ಅವ್ರ ಬಗ್ಗೆ ಇಡೀ ಊರೇ ಮಾತಾಡ್ತಿದೆ ಅಂತ.
ಹೇಳೋ ಮರಿ ನನ್ನ ಹೆಸರು ಧೈರ್ಯ ಕಣೋ, ನೋಡೋಣಂತ ಬಂದೋರು ಮಾಯಾ ಕಣೋ.
Download ShareChat.
ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ. ನನ್ನಿಂದ ನೀನು ಬೇರಾದ ಮೇಲೆ ನೆನಪೊಂದೆ ಬದುಕಾಗಿದೆ. ಪ್ರತಿ ರಾತ್ರಿ ನನ್ನ ಕನಸಲ್ಲಿ ಬರುವೆ, ಆ ಪ್ರೀತಿಗಾಗೆ ಕಾಯುವೆ. ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ.
Download ShareChat.
ಅಪ್ಪ ಕೊಡದ ಕೈಯ ತುತ್ತ, ಮುದ್ದಾಡುತ್ತ ಕೊಡದ ಮುತ್ತ, ಆಡಿಸದೆ ಬೆಳೆದ ದಿನದ ನೆನಪಿನಲಿ. ಸೃಷ್ಟಿಕರ್ತ ಕೇಳೋ ಬ್ರಹ್ಮ, ಅವನಿಂದಾಲೇ ನನ್ನ ಜನ್ಮ, ಎಲ್ಲ.
ಅವನೇ ಬ್ರಹ್ಮ ಜಗದಲ್ಲಿ. ಅಳಿಸು ಮನಸ್ಸು ನೂರು, ನಗಿಸು ತಂದೆ ಬೇಕು. ಅಳಿಸು ಮನಸ್ಸು ನೂರು, ನಗಿಸು ತಂದೆ ಬೇಕು. ಭೂಮಿಯಲ್ಲಿ ಅಡಗಿದ್ದರು ನಿನ್ನ ಸೇರುವೆ, ಪ್ರೀತಿಯನ್ನು ಕಾಣದೆ ಎಂದು ಬಾ.
Download ShareChat. Download ShareChat.
ಸಂಗಾತಿ ನಾ ನಿನ್ನ ಜೊತೆಯಾಗುವೆ,
ಎಂದೆಂದಿಗೂ ನಿನ್ನ ಉಸಿರಾಗುವೆ.
ನೀನಿಲ್ಲದೆ ಇರಲಾರೆನು.
ನಿನ್ನಿಂದ ನಾ ದೂರಾಗೆನು.
Download ShareChat.
ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಎದೆ ತುಂಬ ನಿನ್ನ ಪ್ರೀತಿ ತಾನೇ. ನೀನು ಇರದ ಮೇಲೆ ಹೇಗೆ ಇರಲಿ ನಾ ಹೇಳೆ ಜಾಣೆ. ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಎದೆ ತುಂಬ ನಿನ್ನ ಪ್ರೀತಿ ತಾನೇ. ನೀನು ಇರದ ಮೇಲೆ ಹೇಗೆ ಇರಲಿ ನಾ ಹೇಳೆ ಜಾಣೆ.
Download ShareChat.
ನನಗೆ ಗೊತ್ತು ನನ್ನ ಒಳಗಡೆ ಏನಿದೆ ಅಂತ. ಆಕ್ಚುಲಿ ನಿಮಗೆ ಬೇರೆ ತರ ಕಾಣಿಸ್ಬೋದು ನಾನು.
Download ShareChat.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು.
Download ShareChat.
ದೇವ್ರೆಷ್ಟು ಬುದ್ಧಿವಂತ ಗೊತ್ತಾ? ಒಂದ್ ಕೈಯಲ್ಲಿ ಕೊಡ್ತಾನೆ, ಇನ್ನೊಂದ್ ಕೈಯಲ್ಲಿ ಕಿತ್ಕೊಂತಾನೆ.
Download ShareChat. Download ShareChat.